ಮನುಷ್ಯನಿಗೆ ಯಾವುದೇ ರೀತಿಯ ರೋಗ ಬಂದ್ರೆ ಅಥವಾ ದೇಹಕ್ಕೆ ಏನಾದ್ರೂ ತೊಂದರೆ ಆದ್ರೆ ನಮ್ಮ ದೇಹ ಸೂಚನೆಯನ್ನ ಕೊಡುತ್ತೆ. ಇದನ್ನ ರೋಗ ಲಕ್ಷಣಗಳು ಅಂತ ಕರಿತೀವಿ. ಬಟ್ ಕೆಲವೊಂದು ಡಿಸೀಸ್ಗಳು ಬಂದಾಗ ಯಾವುದೇ ರೀತಿಯ ಸೂಚನೆಗಳನ್ನ ನಮ್ಮ ದೇಹ ಕೊಡೋದಿಲ್ಲ. ಈ ರೀತಿಯ ಡಿಸೀಸ್ಗಳಿಗೆ ಸೈಲೆಂಟ್ ಡಿಸೀಸ್ ಅಂತ ಕರಿತೀವಿ. ಇವತ್ತು ನಾನು ಈ ಸೈಲೆಂಟ್ ಡಿಸೀಸ್ಗಳಲ್ಲಿ ಬರುವಂತಹ ಒಂದು ಕಾಮನ್ ಕಂಡೀಷನ್ ಬಗ್ಗೆ ಮಾತಾಡ್ತಿದ್ದೀನಿ. ಈ ಒಂದು ಕಂಡೀಷನ್ ಅಲ್ಲಿ ನಿಮ್ಗೆ ಯಾವುದೇ ರೀತಿಯ ಸಿಂಪ್ಟಮ್ಸ್ ಕಾಣಿಸ್ಕೊಳ್ದೇ ಇರಬಹುದು, ಕಂಡ್ರೂ ಕೂಡ ನೀವು ತುಂಬಾ ಗಮನ ಹರಿಸ್ಬೇಕಾಗಬಹುದು. ಫಾರ್ ಎಕ್ಸಾಂಪಲ್, ಊಟ ಆದ್ಮೇಲೆ ನಿಮ್ಗೆ ಉಬ್ರ ಬರೋದು, ಅದರಲ್ಲೂ ಸ್ವಲ್ಪ ಊಟ ಮಾಡಿದ್ರು ಕೂಡ ಹೊಟ್ಟೆ ಉಬ್ರ ಜಾಸ್ತಿ ಆಗಿ ಬರುವಂತದ್ದು. ಹಾಗೇನೆ ರಾತ್ರಿ ಎಲ್ಲ ಚೆನ್ನಾಗಿ ನಿದ್ದೆ ಮಾಡಿದ್ರು ಕೂಡ ಮೂರ್ ಗಂಟೆ ಟೈಮಲ್ಲಿ ತುಂಬಾ ಸುಸ್ತಾಗಿ ನಿದ್ದೆ ಬರೋ ಥರ ಆಗುವಂತದ್ದು. ಹಾಗೇನೆ ನಿಮ್ಮ ಬಲ ಪಕ್ಕೆಯ ಕೆಳಗಡೆ ಒಂದು ರೀತಿಯ ಟೈಟ್ನೆಸ್ ಅಥವಾ ಹೆವಿನೆಸ್ ಫೀಲ್ ಆಗುವಂತಹದ್ದು. ಈ ರೀತಿಯ ಕೆಲವೊಂದು ಲಕ್ಷಣಗಳು ಈ ಕಂಡೀಷನ್ ಅಲ್ಲಿ ಕಂಡುಬರುತ್ತೆ. ಹಾಗೇನೆ ನಾರ್ಮಲ್ ಆಗಿ ನೀವು ಬ್ಲಡ್ ಟೆಸ್ಟ್ ಮಾಡಿಸಿದಾಗ ಯಾವುದೇ ರೀತಿಯ ಡಿಫ್ರೆನ್ಸಸ್ ಕಾಣಿಸ್ಕೊಳ್ಳೋದಿಲ್ಲ. ಕೊಲೆಸ್ಟ್ರಾಲ್ ಸ್ವಲ್ಪ ಜಾಸ್ತಿ ಬಂದಿದ್ರು ಕೂಡ ನಿಮ್ಮ ಡಾಕ್ಟರ್ ಓ ಅದೇನಿಲ್ಲ, ಇವಾಗ ಕಾಮನ್ ಆಗ್ಬಿಟ್ಟಿದೆ, ಏನು ತೊಂದರೆ ಆಗಲ್ಲ ಅಂತ ಹೇಳಿರ್ತಾರೆ. ನೀವು ಕೂಡ ಇಗ್ನೋರ್ ಮಾಡಿರ್ತೀರಾ. ಬಟ್ ಅದು ಇಗ್ನೋರ್ ಮಾಡುವಂತಹ ವಿಷಯ ಅಲ್ಲ. ಕರ್ನಾಟಕದ ನಗರ ಪ್ರದೇಶಗಳಲ್ಲಿಯೇ ನೋಡಕ್ ಹೋದ್ರೆ ಮೂವರಲ್ಲಿ ಒಬ್ಬರಿಗೆ ಈ ಒಂದು ಕಂಡೀಷನ್ ಕಾಣಿಸ್ಕೊಳ್ಳುತ್ತೆ. ಅಷ್ಟು ಕಾಮನ್ ಆಗಿದೆ ಈ ಕಂಡೀಷನ್. ಹಾಗೇನೆ ಇದು ಮುಂದುವರೆದ್ರೆ ನಿಮ್ಗೆ ಬಹಳ ಪ್ರಾಬ್ಲಮ್ ಆಗಬಹುದು. ಈ ವಿಡಿಯೋ ಮುಗಿಯೋದ್ರೊಳಗಡೆ ನಾನ್ ನಿಮ್ಗೆ ಈ ಕಂಡೀಷನ್ ನೀವು ಹೇಗೆ ಕಂಡುಹಿಡ್ಕೊಳ್ಬಹುದು, ಇದಾದಾಗ ಏನೇನ್ ತೊಂದರೆಗಳು ಕಾಣಿಸ್ಕೊಳ್ಳುತ್ತೆ, ಹಾಗೇನೆ ನ್ಯಾಚುರಲಿ ಇದನ್ನ ಹೇಗೆ ರಿವರ್ಸ್ ಮಾಡಬಹುದು ಅನ್ನೋದನ್ನ ಹೇಳ್ತೀನಿ. ನಮಸ್ಕಾರ, ನಾನು ಡಾಕ್ಟರ್ Arpita Bhat, ಪ್ರಕೃತಿ ಚಿಕಿತ್ಸೆ ಹಾಗೂ ಯೋಗ ವೈದ್ಯೆ. ಅಂಡ್ ನಾನಿವತ್ತು ಮಾತಾಡೋಕ್ ಹೊರಟಿರೋದು ಫ್ಯಾಟಿ ಲಿವರ್ ಬಗ್ಗೆ. ಫ್ಯಾಟಿ ಲಿವರ್ ಅಂದ ತಕ್ಷಣ ಕೇವಲ ಕುಡಿಯೋರಲ್ಲಿ ಮಾತ್ರ ಕಂಡು ಬರುತ್ತೆ ಅಂತ ಅನ್ಕೊಳ್ಬೇಡಿ. ನೀವು ಕುಡಿದೇ ಇದ್ರೂ ಕೂಡ ಫ್ಯಾಟಿ ಲಿವರ್ ಕಾಣಿಸ್ಕೊಳ್ಬಹುದು. ಮೊದಲನೇದಾಗಿ ಲಿವರ್ ಬಗ್ಗೆ ತಿಳ್ಕೊಳ್ಳೋಣ. ಲಿವರ್ ಒಂದು ಫುಟ್ಬಾಲ್ ಗಾತ್ರದಷ್ಟು ಇರಬಹುದು, ಇಲ್ಲ ಅದಕ್ಕಿಂತ ಸ್ವಲ್ಪ ಚಿಕ್ಕದಾಗಿರ್ಬಹುದು. ನಿಮ್ಮ ಬಲಪಕ್ಕೆಯ ಕೆಳಭಾಗದಲ್ಲಿ ಲಿವರ್ ಇರುತ್ತೆ. ಇದನ್ನ ಬಾಡಿಯ ಕೆಮಿಕಲ್ ಫ್ಯಾಕ್ಟರಿ ಅಂತಾನೆ ಹೇಳ್ಬಹುದು. ಇದು ನಿಮ್ಮ ಬ್ಲಡ್ ಅಲ್ಲಿರುವಂತಹ ಕಲ್ಮಶಗಳನ್ನ ಫಿಲ್ಟರ್ ಮಾಡುತ್ತೆ, ಹಾಗೇನೆ ಅದನ್ನ ಹೊರ ಹಾಕುತ್ತೆ. ನಿಮ್ಮ ಬಾಡಿಯ ಎನರ್ಜಿಯನ್ನ ಸ್ಟೋರ್ ಮಾಡುವಂತಹ ಒಂದು ಕೆಲಸವನ್ನು ಕೂಡ ಲಿವರ್ ಮಾಡುತ್ತೆ. ಹಾಗೇನೆ ನಮ್ಮ ಡೈಜೆಷನ್, ಎಸ್ಪೆಷಲಿ ಫ್ಯಾಟ್ ಡೈಜೆಷನ್ಗೆ ಬೇಕಾಗುವಂತಹ ಬೈಲನ್ನ ಪ್ರೊಡ್ಯೂಸ್ ಮಾಡೋದು ಕೂಡ ಲಿವರ್. ನಾವು ಯಾವಾಗ ನಮ್ಮ ಅವಶ್ಯಕತೆಗಿಂತ ಜಾಸ್ತಿಯಾಗಿ ತಿಂತೀವೋ, ಎಸ್ಪೆಷಲಿ ಪ್ರೊಸೆಸ್ಡ್ ಫುಡ್, ಸಂಸ್ಕರಿಸಿದ ಆಹಾರ ಅಂತ ಏನ್ ಹೇಳ್ತೀವಿ, ಜಂಕ್ ಫುಡ್ಸ್, ಶುಗರ್, ಇವುಗಳನ್ನೆಲ್ಲ ಜಾಸ್ತಿ ತಿಂದಾಗ ಅದರಿಂದ ಜಾಸ್ತಿ ಎನರ್ಜಿ ಏನು ಬಾಡಿಗೆ ಹೋಗುತ್ತೆ, ಅದು ಉಪಯೋಗ ಆಗದೆ ಇರುವಾಗ ನಮ್ಮ ಲಿವರ್ ಏನ್ ಮಾಡುತ್ತೆ ಅಂತಂದ್ರೆ ಅದನ್ನ ಫ್ಯಾಟ್ ಆಗಿ ಕನ್ವರ್ಟ್ ಮಾಡಿ ಸ್ಟೋರ್ ಮಾಡಿಡುತ್ತೆ. ಈ ಫ್ಯಾಟ್ ಯಾವಾಗ ಜಾಸ್ತಿ ಆಗುತ್ತೋ, ಅಂದ್ರೆ ಐದರಿಂದ ಹತ್ತು ಪರ್ಸೆಂಟ್ ಅಷ್ಟು ಲಿವರ್ನ ತೂಕ ಈ ಫ್ಯಾಟ್ ನಿಂದ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೋ ಅವಾಗ ಫ್ಯಾಟಿ ಲಿವರ್ ಆಗುತ್ತೆ. ಇದು ಗ್ರೇಡ್ ಒನ್ ಫ್ಯಾಟಿ ಲಿವರ್. ಇದೇ ರೀತಿ ಇದು ಗ್ರೇಡ್ ಫೋರ್ ತನಕ ಹೋಗಿ ನಿಮ್ಮ ಲಿವರ್ ಕಂಪ್ಲೀಟ್ ಆಗಿ ಹಾಳಾಗುವ ಚಾನ್ಸಸ್ ಕೂಡ ಇರುತ್ತೆ. ಫ್ಯಾಟಿ ಲಿವರ್ ಅಲ್ಲಿ ಎರಡು ಟೈಪ್. ಒಂದು ಆಲ್ಕೋಹಾಲಿಕ್ ಫ್ಯಾಟಿ ಲಿವರ್, ಮದ್ಯಪಾನ ಮಾಡುವವರಲ್ಲಿ ಇದು ಕಂಡು ಬರುತ್ತೆ. ಎರಡನೇದು ನಾನ್ ಆಲ್ಕೋಹಾಲಿಕ್ ಫ್ಯಾಟಿ ಲಿವರ್, ಇದು ಮದ್ಯಪಾನ ಮಾಡದೇ ಇರುವವರಲ್ಲಿ ಕೂಡ ಕಂಡು ಬರುತ್ತೆ.
ನಾರ್ಮಲ್ ಆಗಿ ಇದನ್ನ ಮೆಟಬಾಲಿಕ್ ಡಿಸ್ಫಂಕ್ಷನ್ ಅಂತ ಕರಿತೀವಿ. ಅಂದ್ರೆ ಇದರ ಹಿಂದೆ ಬಹಳಷ್ಟು ಕಾರಣಗಳಿರುತ್ತೆ. ಫಾರ್ ಎಕ್ಸಾಂಪಲ್ ಇನ್ಸುಲಿನ್ ರೆಸಿಸ್ಟೆನ್ಸ್, ಇದು ಫ್ಯಾಟಿ ಲಿವರ್ಗೆ ಕಾಂಟ್ರಿಬ್ಯೂಟ್ ಮಾಡ್ಬೋದು. ಅದೇ ರೀತಿ ಇನ್ಫ್ಲಮೇಷನ್, ತುಂಬಾ ದಿನಗಳ ಕಾಲ ನಮ್ಮ ಬಾಡಿಯಲ್ಲಿ ಉರಿಯೂತ ಇದ್ರೆ ಅದು ಕೂಡ ಇದಕ್ಕೆ ಕಾರಣ ಆಗಬಹುದು. ಹಾಗೇನೆ ಬೆಲ್ಲಿ ಫ್ಯಾಟ್, ನಮ್ಮ ಕೆಳಹೊಟ್ಟೆಯಲ್ಲಿ ಫ್ಯಾಟ್ ಏನು ಶೇಖರಣೆ ಆಗುತ್ತೆ ಅದು ಕೂಡ ಕಾರಣ ಆಗುತ್ತೆ. ಹಾಗೇನೆ ವಿಸರಲ್ ಫ್ಯಾಟ್, ನಮ್ಮ ಅಂಗಾಂಗಗಳ ಮಧ್ಯ ಫ್ಯಾಟ್ ಶೇಖರಣೆ ಆದ್ರೆ ಅದು ಕೂಡ ಇದಕ್ಕೆ ಕಾರಣ ಆಗ್ಬಹುದು. ಹಾಗಾದ್ರೆ ಫ್ಯಾಟಿ ಲಿವರ್ ಇದೆ ಅಂತ ಹೇಗ್ ಗೊತ್ತಾಗುತ್ತೆ? ನಾನ್ ಮೊದ್ಲೇ ಹೇಳ್ದ ಹಾಗೆ ಫ್ಯಾಟಿ ಲಿವರ್ ಸೈಲೆಂಟ್ ಡಿಸೀಸ್, ಇದು ಯಾವುದೇ ರೀತಿಯ ಸೂಚನೆಗಳನ್ನ ಕೊಡೋದಿಲ್ಲ. ನೀವು ಗಮನ ಇಟ್ಟು ನೋಡಿದ್ರೆ ಕೆಲವೊಂದು ಸೂಚನೆಗಳು, ದೇಹದ ಕೆಲವೊಂದು ಲಕ್ಷಣಗಳು ನಿಮ್ಗೆ ಗೊತ್ತಾಗಬಹುದು. ತೀರಾ ಸುಸ್ತಾಗೋದು, ಎಸ್ಪೆಷಲಿ ನೀವು ಊಟ ಮಾಡಿದ ತಕ್ಷಣ ನಿಮ್ಗೆ ತುಂಬಾ ಸುಸ್ತಾಗಿ ನಿದ್ದೆ ಬರೋ ತರ ಆಗುವಂಥದ್ದು, ಬೆಲ್ಲಿ ಫ್ಯಾಟ್ ಜಾಸ್ತಿ ಆಗುವಂಥದ್ದು, ಹಾಗೇನೆ ಬಲಪಕ್ಕೆಯ ಕೆಳಭಾಗದಲ್ಲಿ ಒಂದ್ ರೀತಿ ಹೆವಿನೆಸ್, ಟೈಟ್ ಆಗಿರೋ ತರ ಫೀಲ್ ಆಗಬಹುದು. ಹಾಗೇನೆ ಇನ್ಸುಲಿನ್ ರೆಸಿಸ್ಟೆನ್ಸ್ ನಿಮ್ಗೆ ಇದೆ ಅಂತ ಅಂದ್ರೆ ನಿಮ್ಮ ಕುತ್ತಿಗೆಯ ಸುತ್ತ ಹಾಗೇನೆ ಕಂಕುಳಲ್ಲಿ ನಿಮ್ಮ ಚರ್ಮ ಕಪ್ಪುಗಿಡುವಂತಹದ್ದು, ಸ್ಕಿನ್ ಟ್ಯಾಗ್ಸ್ ಆಗುವಂತಹದ್ದು, ಈ ರೀತಿಯ ಸೂಚನೆಗಳು ನಿಮ್ಗೆ ಕಂಡು ಬರಬಹುದು. ಬ್ಲಡ್ ಟೆಸ್ಟ್ ಮಾಡೋದರ ಮೂಲಕ ನೀವು ಫ್ಯಾಟಿ ಲಿವರ್ ಇದೆಯಾ ಇಲ್ವಾ ಅಂತ ತಿಳ್ಕೊಳ್ಬಹುದು. ಮೊದಲನೇದಾಗಿ L F T, liver function test ಅಂತ ಬರುತ್ತೆ. ಇದರಿಂದ ನೀವು ಲಿವರ್ ಎನ್ಸೈಮ್ಸ್ ನಿಮ್ದು ಬ್ಯಾಲೆನ್ಸ್ಡ್ ಇದೆಯಾ, ಜಾಸ್ತಿ ಆಗಿದೆಯಾ ಅಂತ ನೀವು ನೋಡಬಹುದು. ಒಂದ್ ವೇಳೆ ನಿಮ್ಮ ಲಿವರ್ ಸೆಲ್ಸ್ ಡ್ಯಾಮೇಜ್ ಆಗಿದ್ರೆ ಈ ಲಿವರ್ ಎನ್ಸೈಮ್ಸ್ ಅಲ್ಲಿ ಚೇಂಜಸ್ ಕಂಡು ಬರುತ್ತೆ. ಅದೇ ರೀತಿ ನಾನು ಮುಂಚೆ ಹೇಳ್ದ ಹಾಗೆ ಇದಕ್ಕೆ ಇನ್ಸುಲಿನ್ ರೆಸಿಸ್ಟೆನ್ಸ್ ಈ ರೀತಿಯ ರೂಟ್ ಕಾಸ್ ಇರೋದ್ರಿಂದ ಇನ್ಸುಲಿನ್ ರೆಸಿಸ್ಟೆನ್ಸ್ ಇದೆಯಾ ಅಥವಾ ಶುಗರ್ ಜಾಸ್ತಿ ಆಗಿದೆಯಾ ಅಂತ ನೋಡೋದಕ್ಕೆ H B A one C, fasting blood sugar ಹಾಗೇನೆ ಫಾಸ್ಟಿಂಗ್ ಇನ್ಸುಲಿನ್ ಅನ್ನ ಮಾಡಿಸಿ ನೋಡಬಹುದು. ಇದರಿಂದ ನಿಮ್ಗೆ ಬ್ಲಡ್ ಅಲ್ಲಿ ಶುಗರ್ ಜಾಸ್ತಿ ಆಗಿದ್ರೆ ಅಥವಾ ಇನ್ಸುಲಿನ್ ಜಾಸ್ತಿ ಆಗಿದ್ರೆ ಗೊತ್ತಾಗುತ್ತೆ. ಹಾಗೇನೆ ಲಿಪಿಡ್ ಪ್ರೊಫೈಲ್, ಲಿಪಿಡ್ ಪ್ರೊಫೈಲ್ ಇಂದ ನಿಮ್ಮ ಬಾಡಿಯಲ್ಲಿ ಕೊಲೆಸ್ಟ್ರಾಲ್, ಕೊಬ್ಬು ಜಾಸ್ತಿ ಆಗಿದೆಯಾ ಅನ್ನೋದು ಗೊತ್ತಾಗುತ್ತೆ. ಗುಡ್ ಫ್ಯಾಟ್ ಎಷ್ಟಿದೆ, ಬ್ಯಾಡ್ ಫ್ಯಾಟ್ ಎಷ್ಟಿದೆ, ಇವೆರಡರ ರೇಷಿಯೋ ಎಷ್ಟಿದೆ ಅಂತ ನೋಡ್ಬೋದು. ಯಾಕಂದ್ರೆ ಗುಡ್ ಫ್ಯಾಟ್ ಕಡಿಮೆ ಆಗಿ ಬ್ಯಾಡ್ ಫ್ಯಾಟ್ ಜಾಸ್ತಿ ಆಗಿದ್ರೆ ನಿಮ್ಗೆ ಅದು ಪ್ರಾಬ್ಲಮ್ ಉಂಟು ಮಾಡ್ಬೋದು. ಲಾಸ್ಟ್ ಬಟ್ ತುಂಬಾ ಇಂಪಾರ್ಟೆಂಟ್, ಅಲ್ಟ್ರಾಸೌಂಡ್ ಮಾಡಿಸಿದ್ರೆ ನಿಮ್ಗೆ ನಿಮ್ಮ ಲಿವರ್ ಹೆಲ್ತ್ ಹೇಗಿದೆ, ಫ್ಯಾಟಿ ಲಿವರ್ ಇದೆಯಾ ಇಲ್ವಾ ಅನ್ನೋದು ಗೊತ್ತಾಗ್ಬಿಡುತ್ತೆ. ಸೊ ಇಷ್ಟೊತ್ತು ನೀವು ವೇಟ್ ಮಾಡ್ತಿದ್ದಂಥ ಪಾರ್ಟ್, ನ್ಯಾಚುರಲಿ ಫ್ಯಾಟಿ ಲಿವರ್ನ ಹೇಗೆ ರಿವರ್ಸ್ ಮಾಡ್ಕೊಳ್ಬಹುದು. ಎಸ್, ಸ್ಟೇಜ್ ಒನ್ ಅಂದ್ರೆ ಇನಿಷಿಯಲ್ ಸ್ಟೇಜಸ್ ಅಲ್ಲಿ ಇರುವಾಗ ತುಂಬಾ ಮುಂಚಿತವಾಗಿ ನಿಮ್ಗೆ ಫ್ಯಾಟಿ ಲಿವರ್ ಇದೆ ಅಂತ ನಮ್ಗೆ ಗೊತ್ತಾದ್ರೆ ಖಂಡಿತವಾಗಿಯೂ ನೀವು ನ್ಯಾಚುರಲಿ ಫ್ಯಾಟಿ ಲಿವರ್ನ ರಿವರ್ಸ್ ಮಾಡೋದಕ್ಕೆ ಟ್ರೈ ಮಾಡ್ಬೋದು. ಬಟ್ ಲೇಟರ್ ಸ್ಟೇಜ್ಗೆ ಫ್ಯಾಟಿ ಲಿವರ್ ಹೋಗಿದ್ರೆ ನಿಮ್ಗೆ ಮೆಡಿಕಲ್ ಅಟೆನ್ಷನ್ ಖಂಡಿತ ಬೇಕು. ಸೊ ಲೇಟರ್ ಸ್ಟೇಜ್ ಅಲ್ಲಿ ಇದ್ರೆ ಖಂಡಿತ ಡಾಕ್ಟರ್ನ ಭೇಟಿ ಮಾಡಿ. ಅದರ್ವೈಸ್ ಇನಿಷಿಯಲ್ ಸ್ಟೇಜ್ ಅಲ್ಲಿ ಇದೆ ನಿಮ್ಮ ಫ್ಯಾಟಿ ಲಿವರ್ ಅಂತಂದ್ರೆ ನ್ಯಾಚುರಲಿ ಅದನ್ನು ರಿವರ್ಸ್ ಮಾಡ್ಕೊಳ್ಳೋಕೆ ಟ್ರೈ ಮಾಡಿ. ಸೊ ಮೊದಲನೇದಾಗಿ ತುಂಬಾ ಇಂಪಾರ್ಟೆಂಟ್ ಅಂತಂದ್ರೆ ನಿಮ್ಮ ಪ್ಲೇಟ್, ನಿಮ್ಮ ಆಹಾರವನ್ನ ನೀವು ಸರಿಪಡಿಸ್ಕೊಳ್ಬೇಕು. Carbohydrates, especially white rice, maida, white bread ಈ ರೀತಿಯ ಆಹಾರಗಳನ್ನ ಅವಾಯ್ಡ್ ಮಾಡಿ. ಶುಗರ್, ಯಾವುದೇ ರೀತಿಯ ಶುಗರಿ ಜ್ಯೂಸ್, ಶುಗರಿ ಬೇವರೇಜಸ್ ಹೊರಗಡೆಯಿಂದ ನೀವೇನು ಬಾಟಲ್ ಜ್ಯೂಸ್ಗಳನ್ನ ಕುಡಿತೀರಾ, ಸ್ವೀಟ್ಸ್ಗಳನ್ನ ತಿಂತೀರಾ, ಅದನ್ನು ಸ್ವಲ್ಪ ಅವಾಯ್ಡ್ ಮಾಡಿ. ಎಸ್ಪೆಷಲಿ ಫ್ರುಕ್ಟೋಸ್ ನೀವು ಜ್ಯೂಸಲ್ಲಿ ನಾರ್ಮಲ್ ಆಗಿ ನೋಡ್ತೀರಾ ಬಾಟಲ್ ಜ್ಯೂಸ್ಗಳಲ್ಲಿ ಇದನ್ನ. ಸೊ ಈ ರೀತಿಯ ಆಹಾರಗಳನ್ನ, ಪಾನೀಯಗಳನ್ನ ನೀವು ಅವಾಯ್ಡ್ ಮಾಡಿದ್ರೆ ಬೆಟರ್. ಹಾಗೇನೆ junk foods, processed foods, packaged foods, ready to eat foods ಇವೆಲ್ಲ ಏನೇನು ಬರುತ್ತೆ, ಇವುಗಳಲ್ಲಿ ಟ್ರಾನ್ಸ್ ಫ್ಯಾಟ್ ಮತ್ತೆ ಸ್ಯಾಚುರೇಟೆಡ್ ಫ್ಯಾಟ್ಸ್ ಜಾಸ್ತಿ ಇರುತ್ತೆ. ಇವು ನಿಮ್ಮ ಲಿವರ್ಗೆ ಇನ್ನೂ ಒತ್ತಡವನ್ನ ಹೇರುತ್ತೆ. ಸೊ ಈ ರೀತಿಯ ಫುಡ್ಗಳನ್ನ ಖಂಡಿತ ಅವಾಯ್ಡ್ ಮಾಡಿ. ಮನೆಯಲ್ಲೇ ಮಾಡಿದ್ದಾದ್ರೂ ಕೂಡ ಕರಿದ ಆಹಾರಗಳನ್ನ, ತುಂಬಾ ಫ್ಯಾಟ್ ಇರುವಂತಹ ಆಹಾರಗಳನ್ನ, ತುಂಬಾ ಸ್ವೀಟ್ ಇರುವಂತಹ ಆಹಾರಗಳನ್ನ ಅವಾಯ್ಡ್ ಮಾಡಿ. ಜ್ಯೂಸ್ ಬದಲು ನೀವು ಹಣ್ಣುಗಳನ್ನ ಡೈರೆಕ್ಟ್ ಆಗಿ ತಿನ್ಬಹುದು. ಹಣ್ಣನ್ನ ಜ್ಯೂಸ್ ಮಾಡಿ ಕುಡಿಯೋದ್ಕಿಂತ ಡೈರೆಕ್ಟ್ ಆಗಿ ತಿಂದ್ರೆ ತುಂಬಾ ಉತ್ತಮ. ನಿಮ್ಮ ಮೀಲ್, ನೀವೇನ್ ಊಟ ಮಾಡ್ತೀರಾ ಅದು ಯಾವಾಗ್ಲೂ ಬ್ಯಾಲೆನ್ಸ್ಡ್ ಆಗಿದ್ರೆ ತುಂಬಾ ಒಳ್ಳೇದು. ಕಾರ್ಬೋಹೈಡ್ರೇಟ್ಸ್, ಫ್ಯಾಟ್ಸ್, ಪ್ರೋಟೀನ್, ಫೈಬರ್ ಇವುಗಳನ್ನೆಲ್ಲ ಹೊಂದಿರುವಂತಹ ಬ್ಯಾಲೆನ್ಸ್ಡ್ ಊಟವನ್ನ ಪ್ರತಿ ಹೊತ್ತಲ್ಲೂ ಮಾಡಿದ್ರೆ ತುಂಬಾ ಒಳ್ಳೇದು. ಮತ್ತೆ ಶುಗರ್ ಜಾಸ್ತಿ ಆಗಿ ಇನ್ಸುಲಿನ್ ರೆಸಿಸ್ಟೆನ್ಸ್ ಇಂದ ನಿಮ್ಗೆ ಏನಾದ್ರೂ ಫ್ಯಾಟಿ ಲಿವರ್ ಬಂದಿದ್ರೆ ಅದರ ಮೇಲೆ ನೀವು ಕಾನ್ಸಂಟ್ರೇಟ್ ಮಾಡ್ಬೇಕಾಗುತ್ತೆ. ನಿಮ್ಮ ಶುಗರ್ನ ಕಂಟ್ರೋಲ್ ಮಾಡುವಂತಹದ್ದು ಅಥವಾ ಇನ್ಸುಲಿನ್ ಸೆನ್ಸಿಟಿವಿಟಿಯನ್ನ ಜಾಸ್ತಿ ಮಾಡುವಂತಹ ಆಹಾರಗಳನ್ನ ತೆಗೆದುಕೊಳ್ಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್, ರಾಗಿ ಏನಿದೆ ಅದು ಶುಗರ್ನ ಕಂಟ್ರೋಲ್ ಮಾಡುತ್ತೆ. ಹಾಗೇನೆ ಹಾಗಲಕಾಯಿ ಏನಿದೆ ಅದು ನಿಮ್ಮ ಇನ್ಸುಲಿನ್ ಸೆನ್ಸಿಟಿವಿಟಿಯನ್ನ ಜಾಸ್ತಿ ಮಾಡುತ್ತೆ. ಈ ರೀತಿ ಆಹಾರಗಳನ್ನ ತೆಗೆದುಕೊಳ್ಬೇಕಾಗುತ್ತೆ. ಇನ್ಫ್ಲಮೇಷನ್ ಇಂದ ಉರಿಯೂತ ಜಾಸ್ತಿ ಆಗಿ ಈ ಒಂದು ತೊಂದರೆ ನಿಮ್ಗೆ ಕಾಣಿಸ್ಕೊಳ್ತಿದ್ರೆ ಅದನ್ನ ಕಡಿಮೆ ಮಾಡುವಂತಹ ಆಹಾರಗಳನ್ನ ತೆಗೆದುಕೊಳ್ಬೇಕಾಗತ್ತೆ. ಆಂಟಿ ಇನ್ಫ್ಲಮೇಟರಿ ಹಾಗೇನೆ ಆಂಟಿ ಆಕ್ಸಿಡೆಂಟ್ ಜಾಸ್ತಿ ಇರುವಂತದ್ದು. ಫಾರ್ ಎಕ್ಸಾಂಪಲ್ ನುಗ್ಗೆ ಸೊಪ್ಪು, ಇದರಲ್ಲಿ ಆಂಟಿ ಆಕ್ಸಿಡೆಂಟ್ ಜಾಸ್ತಿ ಇರುತ್ತೆ. ಇದು ಲಿವರ್ ಸೆಲ್ಸ್ ಕೂಡ ಹೆಲ್ಪ್ ಮಾಡುತ್ತೆ. ಸೊ ಇದನ್ನ ತೆಗೆದುಕೊಳ್ಳುವಂಥದ್ದು. ಈ ರೀತಿಯ ನಿಮ್ಮ ಆಹಾರದ ಬದಲಾವಣೆ ಮಾಡ್ಕೊಳ್ಬೇಕಾಗುತ್ತೆ. ಹಾಗೇನೆ ಕೆಲವೊಂದು ಆಹಾರಗಳು ಪರ್ಟಿಕ್ಯುಲರ್ ಆಗಿ ಲಿವರ್ ಹೆಲ್ತ್ಗೆನೆ ತುಂಬಾ ಹೆಲ್ಪ್ ಮಾಡುತ್ತೆ. ಫಾರ್ ಎಕ್ಸಾಂಪಲ್ ಅರಿಶಿನ, ಇದು ಏನಿದೆ ಲಿವರ್ ಇನ್ಫ್ಲಮೇಷನ್ ಅನ್ನ ಕಡಿಮೆ ಮಾಡುತ್ತೆ. ಸೊ ಅರಿಶಿನವನ್ನ ನೀವು ನಾರ್ಮಲ್ ಆಗಿ ಅಡುಗೆಗೆ ಏನು ಉಪಯೋಗಿಸ್ತೀರೋ ಅದೇ ರೀತಿ ಉಪಯೋಗಿಸಿ. ಯಾಕಂದ್ರೆ ಅರಿಶಿನವನ್ನ ನೀರಿನಲ್ಲಿ ಹಾಕಿ ತೆಗೆದುಕೊಂಡ್ರೆ ಅದರ ಅಬ್ಸಾರ್ಪ್ಷನ್ ಕರೆಕ್ಟ್ ಆಗಿ ಆಗೋದಿಲ್ಲ. ನೀವು ಅದನ್ನ ಫ್ಯಾಟ್ ಜೊತೆ ಅಂದ್ರೆ ಎಣ್ಣೆ ಜೊತೆ ಮಿಕ್ಸ್ ಮಾಡಿ ತಗೊಂಡಾಗ ಮಾತ್ರ ಅಬ್ಸಾರ್ಪ್ಷನ್ ಚೆನ್ನಾಗಾಗುತ್ತೆ. ಅಥವಾ ಪೆಪ್ಪರ್ ಏನಿದೆ ಕಾಳು ಮೆಣಸು, ಇದರ ಜೊತೆ ಮಿಕ್ಸ್ ಮಾಡಿ ತಗೊಂಡ್ರೆ ಮಾತ್ರ ಅರಿಶಿನದ ಅಬ್ಸಾರ್ಪ್ಷನ್ ಹೀರಿಕೆ ಚೆನ್ನಾಗಾಗುತ್ತೆ. ಹಾಗೇನೆ ಆಮ್ಲ, ಬೆಟ್ಟದ ನೆಲ್ಲಿಕಾಯಿ ಏನಿದೆ ಇದು ಕೂಡ ಲಿವರ್ ಹೆಲ್ತ್ಗೆ ತುಂಬಾ ಒಳ್ಳೇದು. ಇದು ಲಿವರ್ ಸೆಲ್ಸ್ ನ ಹೆಲ್ತ್ ನ ಇಂಪ್ರೂವ್ ಮಾಡುತ್ತೆ. ಸೊ ಇದನ್ನ ನೀವು ವೀಕ್ಲಿ ಎರಡರಿಂದ ಮೂರು ಬಾರಿ, ವಾರದಲ್ಲಿ ಎರಡರಿಂದ ಮೂರು ಬಾರಿ ಒಂದು ನೆಲ್ಲಿಕಾಯಿನ ತಿನ್ಬಹುದು ಅಥವಾ ಅದರಿಂದ ಜ್ಯೂಸ್ ಮಾಡಿ ಕೂಡ ಕುಡಿಬಹುದು. ಹಾಗೇನೆ ಒಮೆಗಾ ತ್ರೀ ನಿಮ್ಗೆ ಗೊತ್ತೇ ಇರುತ್ತೆ, ಇನ್ಫ್ಲಮೇಷನ್ ಅನ್ನ ಕಡಿಮೆ ಮಾಡುವಂತಹ ಶಕ್ತಿ ಒಮೆಗಾ ತ್ರೀಗಿದೆ. ಫಿಶ್ ಅಲ್ಲಿ ಸಿಗುತ್ತೆ, ಇಲ್ಲ ಅಂದ್ರೆ chia seeds, flax seeds, walnut ಇದರಲ್ಲಿ ಕೂಡ ಸಿಗುತ್ತೆ.
ಊಟದಾಯ್ತು, ನಿಮ್ಮ ಫಿಟ್ನೆಸ್ ಬಗ್ಗೆ ಬರೋಣ. ಫಿಸಿಕಲಿ ಆಕ್ಟಿವ್ ಆಗಿರಿ, ನಿಮ್ಮ ದೇಹವನ್ನ ಆಕ್ಟಿವ್ ಆಗಿಟ್ಕೊಳ್ಳಿ. ನೀವು ಜಿಮ್ಮಿಗೆನೆ ಹೋಗ್ಬೇಕಂತಿಲ್ಲ, ಪ್ರತಿನಿತ್ಯ ಮೂವತ್ತು ನಿಮಿಷ ವಾಕಿಂಗ್ ಮಾಡಿ, ಅಥವಾ ಪ್ರತಿನಿತ್ಯ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ, ರಾತ್ರಿ ನಿಮ್ಮ ಊಟ ಆದ ತಕ್ಷಣ, ಉಪಹಾರ ಆದ ತಕ್ಷಣ ಹತ್ತು ಹತ್ತು ನಿಮಿಷಗಳ ಕಾಲ ವಾಕಿಂಗ್ ಮಾಡಿ. ಇದನ್ನ ಬಿಟ್ಟು ನಿಮ್ಗೆ ಸೈಕ್ಲಿಂಗ್ ಅಲ್ಲಿ ಇಂಟ್ರೆಸ್ಟ್ ಇದ್ರೆ ಸೈಕ್ಲಿಂಗ್ ಮಾಡಿ, ರನ್ನಿಂಗ್ ಮಾಡಿ, ಸ್ವಿಮ್ಮಿಂಗ್ ಮಾಡಿ, ಒಟ್ಟಿನಲ್ಲಿ ದೈಹಿಕವಾಗಿ ಆಕ್ಟಿವ್ ಆಗಿರಿ. ಯಾಕಂದ್ರೆ ನೀವು ಎನರ್ಜಿಯನ್ನ ವ್ಯಯ ಮಾಡಿದ ಹಾಗೆ ನಿಮ್ಮ ಬಾಡಿಯಲ್ಲಿರುವಂತಹ ಫ್ಯಾಟ್ ಏನಿದೆ ಅದು ಕೂಡ ವ್ಯಯ ಆಗುತ್ತೆ. ಇನ್ನೊಂದು ಉಪಯುಕ್ತವಾದಂತಹ ಪ್ರಾಕ್ಟೀಸ್ ಏನಂತಂದ್ರೆ, ನಿಮ್ಮ ರಾತ್ರಿ ಊಟದಿಂದ ಬೆಳಗ್ಗೆ ತಿಂಡಿಯ ತನಕ ಏನು ಗ್ಯಾಪ್ ಇರುತ್ತೆ ಅದು ಅಟ್ಲೀಸ್ಟ್ ಹನ್ನೆರಡು ತಾಸು ಇರೋ ತರ ನೋಡ್ಕೊಳ್ಳಿ. ಅಂದ್ರೆ ನೀವು ರಾತ್ರಿ ಎಂಟು ಗಂಟೆಯಲ್ಲಿ ಊಟ ಮಾಡಿದ್ರೆ ಬೆಳಗ್ಗೆ ಎಂಟು ಗಂಟೆಗೆ ಉಪಹಾರವನ್ನ ಮಾಡಿ. ಆ ಮಧ್ಯದಲ್ಲಿ ಗ್ಯಾಪ್ ಏನಿರುತ್ತೆ ಆ ಟೈಮಲ್ಲಿ ಏನನ್ನೂ ತಿನ್ನದೇ ಇರೋದಕ್ಕೆ ಟ್ರೈ ಮಾಡಿ. ಹಾಗೇನೆ ನಿದ್ದೆ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಏಳರಿಂದ ಎಂಟು ತಾಸು ಕ್ವಾಲಿಟಿ ಸ್ಲೀಪ್ ಸಿಗೋ ತರ ನೋಡ್ಕೊಳ್ಳಿ. ತುಂಬಾ ಸ್ಟ್ರೆಸ್ ಇದೆ ಅಂತಾದ್ರೆ ಯೋಗ, ಪ್ರಾಣಾಯಾಮ, ಧ್ಯಾನ ಈ ರೀತಿಯ ಪ್ರಾಕ್ಟೀಸ್ಗಳಿಂದ ಸ್ಟ್ರೆಸ್ ಅನ್ನ ನಿಯಂತ್ರಣದಲ್ಲಿ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಹಾಗೇನೆ ನೀರು ಚೆನ್ನಾಗಿ ಕುಡಿಬೇಕು. ಎರಡರಿಂದ ಮೂರು ಲೀಟರ್ ಪ್ರತಿನಿತ್ಯ ನೀರನ್ನ ಕುಡಿಲೇಬೇಕು. ಇದರಿಂದ ಕೂಡ ನಿಮ್ಮ ಹೈಡ್ರೇಷನ್ ಇಂಪ್ರೂವ್ ಆಗಿ ಲಿವರ್ ಫಂಕ್ಷನ್ ಕೂಡ ಜಾಸ್ತಿ ಆಗುತ್ತೆ. ಈ ಎಲ್ಲಾ ರೆಮಿಡೀಸ್ ಏನಿದೆ ಇದು ನೀವು ಇನಿಷಿಯಲ್ ಸ್ಟೇಜ್ ಅಲ್ಲಿ ಫ್ಯಾಟಿ ಲಿವರ್ ಪ್ರಾರಂಭಿಕ ಹಂತದಲ್ಲಿ ಇದ್ದಾಗ ಮಾಡಿದ್ರೆ ಅದು ರಿವರ್ಸ್ ಆಗೋ ಚಾನ್ಸಸ್ ಇರುತ್ತೆ. But fatty liver later stages ಅಲ್ಲಿ ಇದೆ ಅಂತಂದ್ರೆ ಉರಿಯೂತ, ಇನ್ಫ್ಲಮೇಷನ್ ಏನಿದೆ ಅದು ಜಾಸ್ತಿ ಆಗಿ ನಿಮ್ಮ ಲಿವರ್ ಸೆಲ್ಸ್ ಡ್ಯಾಮೇಜ್ ಆಗಿರುವಂತಹ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ನೈಸರ್ಗಿಕ ಪರಿಹಾರಗಳು ಕೆಲಸ ಮಾಡ್ದೇನೆ ಇರುವಂತಹ ಚಾನ್ಸಸ್ ಕೂಡ ಇರುತ್ತೆ. ಸೊ ನೀವು ಲೇಟರ್ ಸ್ಟೇಜ್ ಅಲ್ಲಿ ಇದ್ರೆ ಖಂಡಿತವಾಗ್ಲೂ ವೈದ್ಯರನ್ನ ಡೈರೆಕ್ಟ್ ಆಗಿ ಹೋಗಿ ಮೀಟ್ ಮಾಡಿ. ಹಾಗಿದ್ರೆ ಹೇಗ್ ಗೊತ್ತಾಗುತ್ತೆ ನೀವು ಯಾವಾಗ ಹೋಗಿ ವೈದ್ಯರನ್ನ ಭೇಟಿ ಮಾಡ್ಬೇಕು ಅಂತಂದ್ರೆ, ನಿಮ್ಗೆ ಹೊಟ್ಟೆ ನೋವು ತುಂಬಾ ದಿನದಿಂದ ಪದೇ ಪದೇ ತೀರಾ ಬರ್ತಾ ಇದೆ, ಏನ್ ಮಾಡಿದ್ರು ಕಡಿಮೆ ಆಗ್ತಿಲ್ಲ, ಹಾಗೇನೆ ಹೊಟ್ಟೆಯಲ್ಲಿ ಊತ ಕಾಣಿಸ್ಕೊಳ್ತಿದೆ, ಕಾಲು ಕೂಡ ಊದ್ಕೊಳ್ತಿದೆ ಅಂತಂದ್ರೆ ಅದು ಕೂಡ ಡೇಂಜರ್ ಸೈನ್. ತುಂಬಾ ಸುಸ್ತಾಗ್ತಾ ಇದೆ, ಎಷ್ಟು ರೆಸ್ಟ್ ಮಾಡಿದ್ರು ಎಷ್ಟು ನಿದ್ದೆ ಮಾಡಿದ್ರು ಸರಿ ಹೋಗ್ತಾ ಇಲ್ಲ, ಹಾಗೇನೆ ಕಣ್ಣು ಚರ್ಮ ಎಲ್ಲ ಯೆಲ್ಲೋ ಕಲರ್ ಆಗಿದೆ, ಹಳದಿ ಹಳದಿ ಆಗಿದೆ ಅಂತಂದ್ರೆ ಖಂಡಿತ ತಕ್ಷಣವೇ ವೈದ್ಯರನ್ನ ಭೇಟಿ ಮಾಡಿ. ಈ ರೀತಿ ಇನ್ನು ಹೆಚ್ಚಿನ ಮಾಹಿತಿಯನ್ನ ಮತ್ತೆ ಅದಕ್ಕೆ ನೈಸರ್ಗಿಕ ಪರಿಹಾರವನ್ನ ನಿಮ್ಗೆ ತಲುಪಿಸ್ತೀನಿ. ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಟೈಮ್ ನಾನು ವಿಡಿಯೋ ಹಾಕಿದ ತಕ್ಷಣ ಗೊತ್ತಾಗ್ಬೇಕು ಅಂತಂದ್ರೆ ಬೆಲ್ ಐಕಾನ್ ಒತ್ತಿ. ನಮಸ್ಕಾರ.